ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಕ್ಷಯೇ ವಾಪ್ಯಥವಾ ವೃದ್ಧೌ ಸಂಪ್ರಾಪ್ತೆ ವಾದಿನಕ್ಷಯೇ ಪೋಷ್ಯಾದ್ವಾದಶಿ ಪುಣ್ಯ ಪೂರ್ವವಿತ್ಥಾಂ ಪರಿತ್ಯಜೇತ್. ದಶಮಿಯ ವೇದ ಇರುವ ಏಕಾದಶಿಯ ತಿಥಿಯನ್ನು ತೊರೆದು ಪೂರ್ವವಿತ್ಥಾಂ ಪರಿತ್ಯಜೇತ್, ಎಲ್ಲ ಸಂದರ್ಭದಲ್ಲೂ ಪೂರ್ವವೇದ ಅನ್ನೋದು ಒಳ್ಳೇದಲ್ಲ. ಅಂದ್ರೆ ವಿಶೇಷವಾಗಿ ಏಕಾದಶಿಗೆ, ಬೇರೆದಕ್ಕೆ ಏನು ಇಲ್ಲ ಅಂತ ವಿವರಣೆ ಕೊಡ್ಲಿಲ್ಲ. ಆ ದ್ವಾದಶಿಗೆ ಸಂಬಂಧಪಟ್ಟ ವಿವರಣೆ ಆದ್ರಿಂದ ಅದು ಏಕಾದಶಿಯ ಬಗ್ಗೆ ಹೇಳ್ತಾ ಇದ್ದೇನೆ, ಗೊತ್ತಾಗುತ್ತೆ. ಏಕಾದಶಿ ತಿಥಿಯೇ ಇಲ್ಲದ ಪಕ್ಷದಲ್ಲಿ ದ್ವಾದಶಿಯ ದಿವಸ ಉಪವಾಸ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟರು. ಪೂರ್ವವಿದ್ಧಾಂ ಪ್ರಕುರ್ವಾಣೋ ನರೋ ಧರ್ಮಾನ್ ನಿಕೃಂತತಿ ಸಂತತೆಸ್ತು ವಿನಾಶಾಯ ಸಂಪದೋ ಹರಣಾಯ ಚ. ದಶಮಿಯ ಸ್ಪರ್ಶ ಇರುವ ಏಕಾದಶಿಯಂದು ಆಚರಿಸುವ ಏಕಾದಶಿಯನ್ನು ಅಂದ್ರೆ ಉಪವಾಸದ ವ್ರತವಾಗಿ ಆಚರಿಸುವ ಮನುಷ್ಯ ತನ್ನ ಎಲ್ಲ ಪುಣ್ಯಕರ್ಮಗಳನ್ನು ಕಳ್ಕೊಂಡು ಬಿಡ್ತಾನೆ. ಮತ್ತು ಎಲ್ಲಿವರೆಗೆ ಅಂದ್ರೆ ಸಂತತೆಯಸ್ತು ವಿನಾಶಾಯ, ಅದರ ಉದಾಹರಣೆ ನಮಗೆ ಮಹಾಭಾರತದಲ್ಲಿ ಸಿಗುತ್ತೆ. ಮತ್ತೆ ಮುಂದೆ ನೀವು ಅದನ್ನೇ ಇಲ್ಲೇ ಹೇಳಿದ್ದಾರೆ. ಆದ್ರೆ ನೆನಪಿಸಿ ಬಿಡುವುದಾದ್ರೆ, ಅಲ್ಲದ ಏಕಾದಶಿಯನ್ನು ಮಾಡಿ ತನ್ನ ನೂರು ಸಂತತಿಯನ್ನು ಕೂಡ ಗಾಂಧಾರಿ ಕಳ್ಕೊಂಡು ಅಂತಿದೆ. ಸಂಪದೋ ಹರಣಾಯಚ, ಅವನ ಮನೆಯ ಸಂಪತ್ತು ಕೂಡ ಮಾಡದೇ ಇದ್ರೆ ಕಳ್ಕೊಳ್ತಾನೆ, ಮಾಡಿಯೂ ತಪ್ಪು ಮಾಡಿದ್ರೆ ಮತ್ತು ಕಳ್ಕೊಳ್ತಾನೆ. ಅಯ್ಯೋ ಅದಕ್ಕಿಂತ ಮಾಡದೆ ಸ್ವಲ್ಪ ಕಳ್ಕೊಂಡ್ರೆ ಬೆಟರ್ ಅಂದ್ರೆ ಹಾಗಿಲ್ಲ, ಅದರಿಂದ ತುಂಬಾ ಕಳ್ಕೊಳ್ತಾನೆ. ಮಾಡಿ ಕೆಲವೊಮ್ಮೆ ತಪ್ಪಾಗಿ ಹೋದ್ರೆ ಅದು ತಿಳಿವಳಿಕೆ ಇಲ್ಲದೆ ಆದ್ರೆ ಅದನ್ನ ಯಾರು ಅವನಿಗೆ ಉಪದೇಶಿಸಿದ್ದಾರೋ ಅವ್ರಿಗೆ ಹೋಗುತ್ತೆ. ಅವನಿಗೆ ಅದು ತಪ್ಪು ಹಾಗಲ್ಲಪ್ಪ ಅಂತ ಹೇಳಿದ್ಮೇಲೆ ಅವನು ಹಠಕ್ ಮಾಡಿದ್ರೆ ಅದು ಪಾಪಕ್ಕೆ ಕಾರಣವಾಗುತ್ತೆ. ಆದ್ರಿಂದ ತನ್ಗೆ ತಿಳಿದಿರುವ ಸಂಗತಿಯ ಬಗ್ಗೆ ಅರಿವಿಲ್ಲ ಅಂತಂದ್ರೆ, ಸ್ಪಷ್ಟತೆ ಇಲ್ಲ ಅಂದ್ರೆ ಅದಕ್ಕಾಗಿ ತಿಳುವಳಿಕೆಯನ್ನ ಪಡಿಬೇಕು. ತಿಳಿದವರ ಹತ್ರ ಹೋಗ್ಬೇಕು, ಕೇಳಬೇಕು, ಯಾಕೆ ಹೀಗಂತ. ಸಂತತೇಸ್ತು ವಿನಾಶಾಯ ಸಂಪದೋ ಹರಣಾಯ ಚ. ಸಿರಿಯ ಕಳವು, ಸಂತಾನದ ಅಳಿವು, ಇದೆರಡೂ ತಪ್ಪಾದ ಏಕಾದಶಿಯ ಉಪಾಸೆ ಉಪಾಸನೆಯ ಫಲ. ಆದ್ರೆ ಏನು ಅಂದ್ರೆ, ದ್ವಾದಶಿಯ ದಿವಸ ಈಗ ಡೌಟ್ ಇರುತ್ತೆ ಅಂತ ಇಟ್ಕೊಳ್ಳಿ, ಅದನ್ನ ಮುಂದೆ ಹೇಳಿದ್ದಾರೆ. ಡೌಟ್ ಇದ್ದಾಗ ದ್ವಾದಶಿ ಮಾಡಿದ್ರೆ ತಪ್ಪಿಲ್ಲ, ಕನ್ಫರ್ಮ್ ಇದ್ರೆ ಪೂರ್ವದ ಏಕಾದಶಿ ಮಾಡಿದ್ರು ತಪ್ಪಲ್ಲ. ಎರಡೂ ಬಿಟ್ರೆ ತಪ್ಪು, ಎರಡೂ ಮಾಡ್ತೇನೆ ಅಂತ ಯೋಚನೆ ಮಾಡಿದ್ರು ಅಲ್ಲದ ದಿವಸ ಮಾಡಿದ ದೋಷ ಅಂತೂ ಉಂಟೇ ಉಂಟು. ಅಂದ್ರೆ ದೇಹವನ್ನ ವಿನಾಕಾರಣ ದಂಡನೆ ದಂಡನೆಗೆ ಈಡು ಮಾಡುವುದು ಕೂಡ ಶಾಸ್ತ್ರದ ಉದ್ದೇಶ ಅಲ್ಲ. ಅದು ಆಯುಷ್ಯವನ್ನು ಹಾಳು ಮಾಡುತ್ತೆ. ಅದರ ಜೊತೆಗೆ ಉತ್ತಮವಾದ ಗತಿಯನ್ನು ಹೋಗ್ಲಿಕ್ಕೂ ಅವನಿಗೆ ಸಾಧ್ಯತೆ ಇಲ್ಲ. ದಿನಕ್ಷಯ ದಿನೋದಯ ಅನ್ನೋ ಈ ಮಾ ಮಾತುಗಳು ಬಂತು. ದಶಮಿಯಿಂದ ಏಕಾದಶಿಗೆ ಗಳಿಗೆಗಳು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪವೇ ಕಡಿಮೆ ಆಗ್ತಾ ಬರುತ್ತೆ. ಅದನ್ನ ಕ್ಷಯ ಅಂತ ಹೇಳ್ತಾರೆ. ಪಂಚಾಂಗ ನೋಡಿದ್ರೆ ಗೊತ್ತಾಗ್ತದೆ. ವೃದ್ಧಿ ಅಂತ ಹೇಳ್ತಾರೆ. ಅದು ದಶಮಿ ಐವತ್ತಾರು ಗಳಿಗೆ ಇರುತ್ತೆ, ಏಕಾದಶಿ ಐವತ್ತೆರಡು ಗಳಿಗೆ ಇರುತ್ತೆ. ಆಗ ಅದು ಕ್ಷಯ ಅಂತ ಲೆಕ್ಕ. ಇನ್ನು ಅರವತ್ತು ಗಳಿಗೆ ಇದ್ರೆ ಅದನ್ನ ವೃದ್ಧಿ ಅಂತ. ಒಂದೇ ದಿನ ಎರಡು ತಿಥಿ ಮುಕ್ತಾಯ ಆಗತ್ತೆ ಅಂತ ಇಟ್ಕೊಳ್ಳಿ. ಒಂದು ತಿಥಿ ಹಿಂದಿನ ದಿವಸ ಶುರುವಾಗಿದ್ ಮುಕ್ತಾಯ ಆಗಿದೆ, ಬೆಳಿಗ್ಗೆನೆ ಶುರುವಾಗಿ ಮರುದಿವಸ ಸೂರ್ಯೋದಯದ ಒಳಗೆ ಐವತ್ತೆರಡು ಗಳಿಗೆನೂ ಮುಗಿದು ಹೋಗಿದೆ, ಆ ತಿಥಿಯು ಮುಗಿದೋಯ್ತು. ಆಗ ತಿಥಿ ಕ್ಷಯ ಅಂತಾರೆ. ಆ ದೌತಿಥ್ಯಂತಾವೇಕವಾರೇ ಯತ್ರ ಸಸ್ಯಾತ್ ದಿನಕ್ಷಯ. ಪದ್ಮಪುರಾಣದಲ್ಲೂ ಬಂದ ಮಾತಿನಂತೆ ದೌತಿಥ್ಯಂತವು ಒಂದೇ ಸರ್ತಿಗೆ ಎರಡು ತಿಥಿಗಳು ಮುಕ್ತಾಯವಾದರೆ ಯತ್ರ ಸ್ಯಾದ್ವಾ ದಿನಕ್ಷಯ. ಮುಂದಿನ ದಿನ ಕೂಡ ಎರಡು ಗಳಿಗೆ ದಶಮಿ ಇದೆ, ಮತ್ತೆ ಸೂರ್ಯೋದಯ, ಮತ್ತೆ ಮರುದಿನ ಸೂರ್ಯೋದಯದ ಮೊದಲು ಏಕಾದಶಿಯು ಮುಗಿದು ದ್ವಾದಶಿ ತಿಥಿ ಬರುತ್ತೆ ಅಂತ ಇಟ್ಕೊಳ್ಳಿ. ಇಲ್ಲಿ ಒಂದೇ ದಿನ ಎರಡು ತಿಥಿ ಮುಗಿದು ಹೋಯಿತು. ಹಿಂದಿನ ದಿನ ದಶಮಿ ಇತ್ತು, ಮರುದಿನದ ಬೆಳಿಗ್ಗೆ ದ್ವಾದಶಿ ಬಂತು. ಅಂತ ಸಂದರ್ಭದಲ್ಲಿ ಅದನ್ನ ಏಕಾದಶಿ ಇಲ್ಲ ಅಂತ ನಾವು ಮೇಲ್ಗಡೆ ನೋಡ್ ನೋಡ್ಲಿಕ್ಕೆ ಸಿಗುತ್ತೆ. ಏಕಾದಶಿ ತಿಥಿಯೇ ಕಾಣಲ್ಲ. ಇದನ್ನ ದಿನಕ್ಷಯ, ತಿಥಿಕ್ಷಯ ಅಂತ ಹೇಳ್ತಾರೆ. ಇಂಥ ದಿವಸಗಳಲ್ಲಿ ನಾವು ಏಕಾದಶಿ ಮಾಡ್ಲಿಕ್ಕಾಗಲ್ಲ, ಯಾಕಂದ್ರೆ ದಶಮಿಯ ಸೂರ್ಯೋದಯಕ್ಕೆ ದಶಮಿಯ ಸ್ಪರ್ಧೆ ಬಂದಿದೆ. ಆದ್ರಿಂದ ಮತ್ತೆ ದ್ವಾದಶಿ ಅಂದೇ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಇಷ್ಟು ಮಾತು ಬಂತು. ಏನು ಉಪೋಷ್ಯ ದ್ವಾದಶಿ ಪುಣ್ಯ ತ್ರಯೋ ಪೂರ್ವ ವಿದ್ಧಾಂ ಪರಿತ್ಯಜೆ ದಿನಕ್ಷಯ ಆಗಿ. ನೋಡಿ ಅವ್ರಿಗೆ ಎಷ್ಟು ಲೆಕ್ಕಾಚಾರ, ಎಷ್ಟು ಸ್ಪಷ್ಟವಾದ ನಿಲುವು, ಹೇಗ್ ಬರುತ್ತೆ, ಹೇಗೆ ಏನ ಏನೇನಾಗುತ್ತೆ. ಈ ಗಣಿತದ ಭಾಗವೇ ಗೊತ್ತಿಲ್ಲದೆ ನಾವು ನಮ್ಮ ಹಿರಿಯರಿಗೆ ಏನ್ ಬರುತ್ತೆ, ನಮ್ಮ ಹಿರಿಯರು ಏನ್ ನೋಡಿದ್ದಾರೆ, ಪಂಚಾಂಗ ಅಂದು ಅನ್ನೋದು ಬಹುಶಃ ಜಗತ್ತಿನಲ್ಲಿ ಇಷ್ಟು ಪರ್ಫೆಕ್ಟ್ ಕ್ಯಾಲೆಂಡರು ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನಾವು ಹೇಳುದಲ್ಲ, ಎಲ್ಲಾ ಕಡೆನೂ ಜಗತ್ತು ಒಪ್ಕೊಳ್ಳುತ್ತೆ.
ಹಾಗಾಗಿ ಇಂತಹ ದಿನದ ವಿಶೇಷತೆಯನ್ನ ತಿಳಿಸ್ಲಿಕ್ಕೋಸ್ಕರನೇ ಹೊರಟ ವೇದವ್ಯಾಸರ ಮಾತುಗಳನ್ನು ಸುಮಾರು ಇನ್ನು ಮುಂದಿನ ಕೆಲವು ಶ್ಲೋಕಗಳ ತನಕ ಇದರದ್ದೇ ಬೇರೆ ಬೇರೆ ಮುಖಗಳ ಏಕಾದಶಿಗೆ ಅಂತ ಒಂದು ಪ್ರತ್ಯೇಕ ಕೃತಿ ಮಾಡಲಿಲ್ಲ. ಆದ್ರೆ ವೇದವ್ಯಾಸರು ಹೇಳಿದ ಆ ಕೃತಿಯ ಸ್ವರೂಪವನ್ನ ಎಲ್ಲ ಪುರಾಣದಲ್ಲಿ ಬಂದದನ್ನು ಒತ್ತಟ್ಟಿಗೆ ಸೇರಿಸಿ ಪುರಾಣದಲ್ಲಿ ಹೇಳಿದ್ಮೇಲೆ ಮತ್ತೆ ಯಾಕೆ ಹೇಳಬೇಕು ಅನ್ನೋ ಒಂದು ಡೌಟ್ ಉಳಿಯುತ್ತೆ. ನೀವು ಪುರಾಣದಲ್ಲೇ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅಯ್ಯೋ ಒಂದೊಂದ್ ತರ ಹೇಳ್ಬಿಡ್ತಾರೆ, ನಿಜವಾಗಿ ಕೊನೆಗೆ ಏಕಾದಶಿ ಯಾವುದು ಅಂತ ಮರ್ತೋಗ್ಬೇಕು, ಮಾಡ್ಬೇಕೋ ಬೇಡ ಅಂತ ಡೌಟ್ ಬರ್ತದೆ. ಅದಕ್ಕೆ ಮಾಡ್ಬೇಕು ಅನ್ನೋ ವಿಷಯದಲ್ಲಿ ಮೊದಲ ಆ ಮಾತು ಬಂದದ್ದು ಹಿಂದೆ, ಜ್ಞಾತ್ವಾ ವಿಪ್ರಾಹತ್ತಿಂ ಸಮ್ಯಕ್, ಚೆನ್ನಾಗಿ ತಿಥಿಗಳನ್ನ ತಿಳಿದವರಿಂದ ನಾವು ಆಚರಣೆಗಾಗಿ ಬಳಸಿಕೊಂಡು ಅದರಲ್ಲಿ ಶುದ್ಧತೆಯನ್ನು ಕಾಪಾಡಿಕೊಳ್ಳುವಂತೆ ಆದರೆ ಅದು ಅನುಕೂಲಕರವೇ. ಹೀಗೆ ಸಂಪದೋ ಹರಣ ಯಚ, ಸಂಪತ್ತು ನಾಶ ಆಗ್ಬಾರ್ದು ಅಂತಾದ್ರೆ, ಸಂತತಿ ನಷ್ಟವಾಗಬಾರ್ದು ಅಂತಾದ್ರೆ ಸರಿಯಾಗಿ ಏಕಾದಶಿಯನ್ನು ತಿಳಿದು ಮಾಡಬೇಕು ಅಂತ ಹೇಳಿದ ಹಾಗಾಯ್ತು. ಮುಂದೆ ಇನ್ನು ಅದೇ.